ಸೂಪರ್ ಮನಿಯಲ್ಲಿ ರಿಜಿಸ್ಟರ್ ಆಗಿರುವಂಥ ಬ್ಯಾಂಕ್ ಅಕೌಂಟ್ನ ಹೇಗೆ ಡಿಲೀಟ್ ಮಾಡೋದು ಅಥವಾ ಸೂಪರ್ ಮನಿ ಅಕೌಂಟನ್ನು ಹೇಗೆ ಡಿಲೀಟ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಸೊ ಯಾರಾದರೂ ಹೊಸ ನೋಡ್ತಾ ಇದ್ದರೆ ಆ್ಯಸ್ ಯೂಶುವಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಸೂಪರ್ ಮನಿ ಅಪ್ಲಿಕೇಶನ್ ಮೇಲೆ ಕ್ಲಿಕ್ ಮಾಡಿ. ಜಸ್ಟ್ ನಿಮಗೆ ಕಾಣ್ತಾ ಇರ್ಬೋದು, ನಿಮ್ಮೊಂದು ಪ್ರೊಫೈಲ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಬ್ಯಾಂಕ್ ಅಕೌಂಟ್ ಡಿಸ್ಪ್ಲೇ ಆಗಿದೆ, ಲಿಂಕ್ ಆಗಿರುವ bank accounts. So bank accounts ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ Remove ಅಕೌಂಟ್ ಅಂತ ಇದೆ, ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ ನೋಡಿ. ಸೊ ಈ ರೀತಿಯಾಗಿ ಬರುತ್ತೆ remove account. Once removed you want to be able to use it on Super Money ಅಂತ ಇದೆ. ಜಸ್ಟ್ ಎಸ್ ಅಂತ ಕೊಡ್ತೀರಾ. ಸೊ ಎಸ್ ಅಂತ ಕೊಟ್ಟಿದ ತಕ್ಷಣ ಈ ರೀತಿಯಾಗಿ ಬರುತ್ತೆ. Can't remove account, the primary account can not be removed ಅಂತ ಬರುತ್ತೆ. ಜಸ್ಟ್ ಓಕೆ ಗಾಟ್ it ಮೇಲೆ ಕ್ಲಿಕ್ ಮಾಡಿ. ಸೊ ನಿಮಗೆ ಕಾಣ್ತಾ ಇರೋದು ಕಂಪ್ಲೀಟ್ ಬ್ಯಾಕ್ ಹೋಗಿ ಮತ್ತೆ. ಸೊ ಈಗ ಈ ರೀತಿಯಾಗಿ ಬ್ಯಾಕ್ ಹೋದ ತಕ್ಷಣ ನಿಮಗೆ ಕಾಣ್ತಾ ಇರೋದು ಇಲ್ಲಿ ಯು ಪಿ ಐ ಆಪ್ಷನ್ಸ್ ಅಂತ ಇದೆ. Just U P I options ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ಹಲವಾರು ಆಪ್ಷನ್ ಓಪನ್ ಆಗಿದೆ. ನಿಮಗೆ ಕಾಣ್ತಿರೋದು de registered U P I I D ಮೇಲೆ ಕ್ಲಿಕ್ ಮಾಡಿ. ಸೊ ನಿಮಗೆ ಕಾಣ್ತಿರೋದು ಇಲ್ಲಿ ಹ್ಯಾಟ್ಸ್ ಅಪ್ ಅಂತ ಇದೆ. You want to be able to send or receive payments if you de register your U P I I D ಅಂತ ಇದೆ. ಜಸ್ಟ್ ಡಿ ರಿಜಿಸ್ಟರ್ ಮೇಲೆ ಕ್ಲಿಕ್ ಮಾಡಿ. ಸೊ ಕಂಪ್ಲೀಟಾಗಿ Remove ಆಗೋಯ್ತು. ಜಸ್ಟ್ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಮತ್ತೆ ವೆರಿಫೈ ಸಿಮ್ ಅಂತ ಬರ್ತಾ ಇದೆ, ಮತ್ತೆ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಸೊ ಮತ್ತೆ ಸೆಂಡ್ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಕಾಣ್ತಿರೋದು ಒಂದು ಮೆಸೇಜ್ ಇಲ್ಲಿ ಬಂದಿದೆ, ಜಸ್ಟ್ ಸೆಂಡ್ ಮೇಲೆ ಕ್ಲಿಕ್ ಮಾಡಿ. ಸೊ ಕಂಪ್ಲೀಟ್, ಮತ್ತೆ ಲಾಗೌಟ್ ಮಾಡಿ.
ನಿಮ್ಮ ಒಂದು super money bank account attach ಆಗಿರೋದನ್ನು ಕಂಪ್ಲೀಟಾಗಿ ಡಿಲೀಟ್ ಮಾಡ್ಬೋದು. ಸೊ ಹಾಗೆ ಸೂಪರ್ ಮನಿ ಅಕೌಂಟ್ ಕೂಡ ಕಂಪ್ಲೀಟಾಗಿ ಡಿಲೀಟ್ ಮಾಡ್ಬೋದು. ಸೊ ನೀವು ಮತ್ತೆ ಬೇಕಂದರೆ ಸೇಮ್ ಆ್ಯಸ್ ಯೂಶುವಲ್ ರಿಜಿಸ್ಟರ್ ಮಾಡ್ಕೋಬೋದು. ಯಾವ ರೀತಿ ರಿಜಿಸ್ಟರ್ ಮಾಡ್ಕೊಂಡಿರ್ತೀರೋ ಸೊ ಆ ರೀತಿ ರಿಜಿಸ್ಟರ್ ಆಗ್ಬೋದು. ಸೊ ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅಂದ್ಕೊತೀನಿ. ಸೊ ಹೆಲ್ಪ್ಫುಲ್ ಆಗಿದ್ರೆ ಒಂದು ಲೈಕ್ ಮಾಡಿ. ಸೊ ಹಾಗೆ ಯಾರಾದರೂ ಹೊಸ್ತ ನೋಡ್ತಾ ಇದ್ದರೆ ಆ್ಯಸ್ ಯೂಶುವಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.